ದೇವರೊಂದಿಗೆ ಸಂಪರ್ಕ ಸಾಧಿಸಬೇಕಾದರೆ ಈ ನಾಲ್ಕು ಕೆಲಸಗಳನ್ನು ಮಾಡಬೇಕು. ಆಧುನಿಕ ಯುಗದಲ್ಲಿ ಜನರಿಗೆ ದೇವರ ಮೇಲಿನ ಭಕ್ತಿ, ನಂಬಿಕೆ ಕಡಿಮೆಯಾಗಿರುವುದನ್ನು ನಾವು ಗಮನಿಸಬಹುದು. ಇದಕ್ಕೆ ಮುಖ್ಯ ಕಾರಣವೆಂದರೆ ಅವರಿಗೆ ದೇವರೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗದೇ ಇದ್ದುದಾಗಿದೆ. ಆಧುನಿಕ ಯುಗದಲ್ಲಿ ದೇವರೊಂದಿಗೆ ಸಂಪರ್ಕ ಸಾಧಿಸಬೇಕಾದರೆ ಏನು ಮಾಡಬೇಕು? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಈ ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಅಂದೊಂದು ಕಾಲವಿತ್ತು, ಆಗ ಜನರು ತಮ್ಮ ಮುಂಜಾನೆಯನ್ನ ಅಂಗೈ ನೋಡುವುದರೊಂದಿಗೆ ಆರಂಭಿಸಿ ದೇವರ ವಿಗ್ರಹ ಅಥವಾ ಫೋಟೋವನ್ನು ನೋಡುವ ಮೂಲಕ ದಿನವನ್ನ ಆರಂಭಿಸುತ್ತಿದ್ದರು. ಅವರ ದಿನ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಮಾರ್ಗದ ಮೂಲಕ ಪ್ರಾರಂಭವಾಗುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು ಅಂಗೈ ಬದಲು ಅಂಗೈನಲ್ಲಿರುವ ಮೊಬೈಲ್ ಹಿಡಿದು ನೋಡುತ್ತಾ ಅಥವಾ ಲ್ಯಾಪ್ಟಾಪ್ ನೋಡುತ್ತಾ ತಮ್ಮ ದಿನವನ್ನ ಆರಂಭಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ದೇವರು, ದೇವರ ಮೇಲಿನ ಭಕ್ತಿ ಎಲ್ಲವೂ ಮರೆಯಾಗುತ್ತಿದೆ. ನಮ್ಮ ಹಿರಿಯರು ಮುಂಜಾನೆ ದೇವರನ್ನ ನೋಡಿ ದಿನವನ್ನ ಆರಂಭಿಸುವುದರಿಂದ ದಿನಪೂರ್ತಿ ಶುಭ ಹಾಗೂ ಮಂಗಳಕರವಾಗಿರುತ್ತದೆ ಎಂದು ನಂಬಿದ್ದರು. ಪ್ರಸ್ತುತ ಜನಜೀವನ ಶೈಲಿ ಸಂಪೂರ್ಣವಾಗಿ ಬದಲಾಗಿದೆ. ಅವರೆಷ್ಟು ಬ್ಯುಸಿಯಾಗಿದ್ದಾರೆ ಅಂದರೆ ದೇವರ ಪೂಜೆಯನ್ನ ಬಿಡಿ, ದೇವರ ಮುಖವನ್ನ ನೋಡಲು ಸಹ ಸಮಯ ಇಲ್ಲದಂತಾಗಿದೆ. ದಿನದ ಅತ್ಯಮೂಲ್ಯ ಸಮಯವನ್ನ ಅವರು ಕೇವಲ ಜಂಜಾಟದಲ್ಲೇ ಮುಗಿಸುತ್ತಾರೆ. ಕೆಲವರಿಗೆ ಆಸಕ್ತಿ ಇದ್ದರೂ ದೇವರ ಪೂಜೆಗೆ, ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಸಮಯ ನೀಡಲು ಆಗುತ್ತಿಲ್ಲ. ಆಧುನಿಕ ವಿದ್ಯಮಾನದಲ್ಲಿ ನಾವು ದೇವರೊಂದಿಗೆ ಸಂಪರ್ಕವನ್ನ ಸಾಧಿಸಲು ಹೀಗೆ ಮಾಡಬೇಕು. ಇತರರನ್ನ ಪ್ರೀತಿಸಲು ಪ್ರಯತ್ನಿಸಿ. ನಾವು ದೇವರೊಂದಿಗೆ ಸಂಪರ್ಕವನ್ನ ಸಾಧಿಸಲು ಇರುವ ಸರಳವಾದ ಮಾರ್ಗವೆಂದರೆ ಅದುವೇ ಇತರರನ್ನ ಪ್ರೀತಿಸುವುದಾಗಿದೆ ಮತ್ತು ಸೇವೆ ಮಾಡುವುದಾಗಿದೆ. ಸ್ವಯಂ ಸೇವಕರಾಗಿ ತಾವೇ ಸ್ವತಃ ಬಡವರಿಗೆ ಅಥವಾ ಅಗತ್ಯವಿರುವವರಿಗೆ ಆಹಾರವನ್ನು ಒದಗಿಸುವ ಮೂಲಕ, ಬಟ್ಟೆಗಳನ್ನು ದಾನ ಮಾಡುವ ಮೂಲಕ ಅಥವಾ ಹಣಕಾಸಿನ ನೆರವು ನೀಡುವ ಮೂಲಕ ದೇವರೊಂದಿಗೆ ಸಂಪರ್ಕವನ್ನು ಸಾಧಿಸಬಹುದಾಗಿದೆ. ದಯೆಯ ಕಾರ್ಯಗಳು ಇತರರನ್ನ ಮೇಲಕ್ಕೆತ್ತುವುದು ಮಾತ್ರವಲ್ಲದೆ ನಿಮ್ಮನ್ನು ದೇವರಿಗೆ ಹತ್ತಿರವಾಗಿಸುತ್ತದೆ. ಎರಡನೆಯದು, ದೇವರ ಪ್ರಾರ್ಥನೆ ಮತ್ತು ಧ್ಯಾನ ಮಾಡಿ. ನೀವೆಷ್ಟೇ ಬ್ಯುಸಿಯಾಗಿದ್ದರೂ ದಿನದಲ್ಲಿ ಒಂದಿಷ್ಟು ಸಮಯವನ್ನು ದೇವರ ಪ್ರಾರ್ಥನೆ ಹಾಗೂ ಧ್ಯಾನಕ್ಕಾಗಿ ಮೀಸಲಿಟ್ಟುಕೊಳ್ಳಿ. ಅದು ಮುಂಜಾನೆ ಆಗಿರಬಹುದು, ಊಟದ ನಂತರವೇ ಆಗಿರಬಹುದು, ಅಥವಾ ಊಟಕ್ಕೂ ಮುನ್ನವೇ ಆಗಿರಬಹುದು, ಅಥವಾ ರಾತ್ರಿ ಸಮಯದಲ್ಲೇ ಆಗಿರಬಹುದು. ನಿಮ್ಮ ಈ ಉಳಿದ ಸಮಯವನ್ನು ವ್ಯರ್ಥ ಮಾಡುವ ಬದಲು ದೇವರಿಗೆ ಹತ್ತಿರವಾಗಲು ಬಳಸಿಕೊಳ್ಳಿ. ಇದರಿಂದ ದೇವರ ಭಕ್ತಿಯು ಸ್ಥಿರವಾಗುತ್ತದೆ. ನೀವು ದೇವರಿಗೆ ನೀಡುವ ಈ ಸಮಯವು ನಿಮಗೆ ಆಂತರಿಕ ಶಾಂತಿಯನ್ನ ಕಂಡುಕೊಳ್ಳಲು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಂಪರ್ಕವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ.
ಮೂರನೆಯದು, ಧರ್ಮಗ್ರಂಥಗಳನ್ನು ಓದಿ. ಪವಿತ್ರ ಗ್ರಂಥಗಳನ್ನು ಓದುವ ಅಭ್ಯಾಸವನ್ನು ನಿಮ್ಮಲ್ಲಿ ರೂಢಿಸಿಕೊಳ್ಳಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ ಕೇವಲ ಐದರಿಂದ ಹತ್ತು ನಿಮಿಷಗಳ ಸಮಯವನ್ನು ಗ್ರಂಥಗಳನ್ನು ಓದುವಲ್ಲಿ ಮತ್ತು ಯೋಚನೆ ಮಾಡುವಲ್ಲಿ ಸೇರಿಸಿಕೊಳ್ಳಿ. ದೇವರೊಂದಿಗೆ ನಿಮ್ಮ ತಿಳುವಳಿಕೆ ಮತ್ತು ಸಂಪರ್ಕವನ್ನು ಗಾಢವಾಗಿಸಲು ನೀವು ದೈನಂದಿನ ಭಕ್ತಿಗೀತೆಗಳು ಅಥವಾ ಸ್ಫೂರ್ತಿದಾಯಕ ಬೋಧನೆಗಳನ್ನು ಮತ್ತು ಕೋಟ್ಸ್ಗಳನ್ನು ಓದಿ ಅಥವಾ ಕೇಳಿ. ನಾಲ್ಕನೆಯದು, ಕೃತಜ್ಞತೆ ಗುಣಗಳನ್ನು ಬೆಳೆಸಿಕೊಳ್ಳಿ. ಪ್ರಾರ್ಥನೆ, ಜರ್ನಲಿಂಗ್ ಅಥವಾ ಆರಾಧನೆ ಕ್ರಿಯೆಗಳ ಮೂಲಕ ದೇವರಡಿಗೆ ನಿಮ್ಮ ಕೃತಜ್ಞತೆಯನ್ನು ವ್ಯಕ್ತಪಡಿಸಿ. ಮಂತ್ರಗಳನ್ನು ಪಠಿಸುವುದು, ಜಪಮಾಲೆಯನ್ನು ಹಿಡಿದು ದೇವರ ನಾಮಸ್ಮರಣೆ ಮಾಡುವುದು, ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸುವುದು ನಿಮ್ಮಲ್ಲಿ ದೈವಿಕತೆಯೊಂದಿಗಿನ ನಿಕಟತೆಯ ಭಾವವನ್ನು ಬೆಳೆಸುತ್ತದೆ. ನೀವು ದೇವರೊಂದಿಗೆ ಸಂಪರ್ಕವನ್ನು ಹೊಂದಲು ಬಯಸಿದರೆ ಅಥವಾ ಆಧ್ಯಾತ್ಮಿಕತೆಯಲ್ಲಿ ಅಥವಾ ಧಾರ್ಮಿಕತೆಯಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಲು ಬಯಸಿದರೆ ಈ ನಾಲ್ಕು ಬದಲಾವಣೆಯನ್ನು ನೀವು ಮೊದಲು ನಿಮ್ಮಲ್ಲಿ ತಂದುಕೊಳ್ಳಬೇಕು. ಇದರಿಂದ ಮಾತ್ರ ನೀವು ಆಧುನಿಕ ಜಗತ್ತಿನಲ್ಲಿ ದೇವರೊಂದಿಗೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತದೆ. ಏನಂತೀರಾ? ಹೂವಂತೀರಾ? ಧನ್ಯವಾದ.